ಯೋಗೇಶ್ವರ್ ಅವರು ಸಾಕಷ್ಟು ಚುನಾವಣೆ ಮಾಡಿದ್ದಾರೆ. ಅವರ ಹೇಳಿಕೆ ಏನು ಕೊಟ್ಟಿದ್ದಾರೆ, ಫಲಿತಾಂಶ ಅವ್ರ ಪರವಾಗಿರ್ತದೆ ಅನ್ನೋದನ್ನು ಹೇಳಿದ್ದಾರೆ. ಯೋಗೇಶ್ವರ್ ಅವರು ಯಾವ ಆಯಾಮವನ್ನು ಇಟ್ಕೊಂಡು ಹೇಳಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಫಲಿತಾಂಶ ಕಾಂಗ್ರೆಸ್ ಪಕ್ಷದ ಪರವಾಗಿರ್ತದೆ ಅನ್ನೋಂಥ ಭರವಸೆ ನನಗಿದೆ.
हमारा Kaala Kumaraswamy, ये कौन बोल रहा सो? हमारा Kaala Kumaraswamy, ये कौन बोल रहा सो? हमारा Kaala Kumaraswamy.
ರಾಜ್ಯದಲ್ಲಿ ಮೂರು ಕ್ಷೇತ್ರಗಳಿಗೆ ಬೈ ಎಲೆಕ್ಷನ್ ಆಗಿದೆ. ಆದರೆ ಈ ಮೂರು ಕ್ಷೇತ್ರಗಳ ಪೈಕಿ ಹೆಚ್ಚು ಸುದ್ದಿಯಲ್ಲಿರೋದು, ಸದ್ದು ಮಾಡ್ತಾ ಇರೋದು Channapattana. ಯಾಕಂದ್ರೆ ಸಂಡೂರು, ಶಿಗ್ಗಾವಿ ಅಷ್ಟೊಂದು ಮುನ್ನೆಲೆಗೆ ಬರ್ತಾ ಇಲ್ಲ. ಒಂದ್ ರೀತಿ ಪ್ರೆಡಿಕ್ಟ್ ಮಾಡಬಹುದು, ಯಾಕೆಂದ್ರೆ ಸಂಡೂರಿನಲ್ಲಿ ಬಹುತೇಕ ಕಾಂಗ್ರೆಸ್ ಬರುತ್ತೆ ಅನ್ನೋ ಆತ್ಮವಿಶ್ವಾಸ ಕಾಂಗ್ರೆಸ್ ನಾಯಕರಲ್ಲಿ ಕಾಣಿಸ್ತಾ ಇದೆ. ಆದ್ರೆ ಒಂದು ಅವಕಾಶ ಸಿಗ್ಬೋದೇನೋ ಈ ಸಲ ಅಂತ ಬಿಜೆಪಿ ಕಾಯ್ತಾ ಇದೆ. ಶಿಗ್ಗಾವಿಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಈ ಸಲ ಬಿಜೆಪಿಗೆ ಗೆಲುವು ಅನ್ನೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಆದರೆ Channapattana ದಲ್ಲಿ ನಿಖಿಲ್ಗ ಅಥವಾ ಯೋಗೇಶ್ವರ್ಗ ಯಾರಿಗೆ ಗೆಲುವು ಅನ್ನೋದ್ರ ಬಗ್ಗೆ ಒಂದಷ್ಟು ಕುತೂಹಲ ಜೊತೆಗೆ ಫಿಫ್ಟಿ ಫಿಫ್ಟಿ ಅನ್ನುವಂಥ ಲೆಕ್ಕಾಚಾರ ಕಾಣಿಸ್ತಾ ಇದ್ರೂ ಇತ್ತೀಚೆಗೆ ಆದಂತಹ ಬೆಳವಣಿಗೆಗಳು ಯೋಗೇಶ್ವರ್ ಸೋಲಿಗೆ ಕಾರಣ ಆಗಬಹುದು ಅನ್ನುವಂತಹ ಅಭಿಪ್ರಾಯಗಳು ಕೇಳಿ ಬರ್ತಾ ಇರೋದು ಒಂದು ರೀತಿ ಆಶ್ಚರ್ಯಕ್ಕೆ ಕಾರಣ ಆಗುತ್ತೆ. ಯಾಕಂದ್ರೆ Zameer Ahmed khan ಅವರು ಆಡಿದಂತಹ ಮಾತುಗಳೇ ಈಗ ಕಾಂಗ್ರೆಸ್ ಪಾಳೆಯದಲ್ಲಿ ಒಂದು ರೀತಿ ಕಂಪನ ಕ್ರಿಯೇಟ್ ಮಾಡಿದೆ. ಫಲಿತಾಂಶಕ್ಕೂ ಮುನ್ನವೇ Channapattana ದ ಕಾಂಗ್ರೆಸ್ ಅಭ್ಯರ್ಥಿ ಸಿಪಿ ಯೋಗೇಶ್ವರ್ ಕೊಟ್ಟಂತಹ ಹೇಳಿಕೆ ಕಾಂಗ್ರೆಸ್ ಮನೆಯಲ್ಲೇ ಈ ರೀತಿ ಚರ್ಚೆಗೆ ಕಾರಣವಾಗ್ತಾ ಇದೆ. ಯಾಕಂದ್ರೆ ಯೋಗೇಶ್ವರ್ ಹೇಳಿಕೆಯಿಂದ ಕಾಂಗ್ರೆಸ್ಸಿಗರ ಸಿಟ್ಟು ಸಚಿವ Zameer Ahmed khan ಕಡೆಗೆ ತಿರುಗಿದೆ ಅಂತಾನೆ ಹೇಳಬಹುದು. ಯೋಗೇಶ್ವರ್ ಅವರು ಹತಾಶೆಯ ಮಾತುಗಳನ್ನಾಡಿರೋದನ್ನ ಗಮನಿಸಿದ್ರೆ ಕಾಂಗ್ರೆಸ್ಗೆ ಸೋಲಾಗಬಹುದು ಅಂತ ಅನ್ಸುತ್ತೆ. ಒಕ್ಕಲಿಗ ಸಮುದಾಯದ ಮತಗಳು ತಮಗೆ ಕಮ್ಮಿ ಬಂದಿರಬಹುದು ಅನ್ನೋ ಸಿಪಿ ಯೋಗೇಶ್ವರ್ ಹೇಳಿಕೆಗೆ ಮಾಜಿ ಸಂಸದ ಡಿಕೆ ಸುರೇಶ್ ಕೂಡ ರಿಯಾಕ್ಟ್ ಮಾಡಿದ್ರು. ನಾವೆಲ್ಲ ಆತ್ಮವಿಶ್ವಾಸದಿಂದ ಇದ್ದೀವಿ, ಯೋಗೇಶ್ವರ್ ಯಾವ ಆಯಾಮದಲ್ಲಿ ಇದನ್ನ ಹೇಳಿದಾರೋ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಯೋಗೇಶ್ವರ್ ಹೇಳಿಕೆ ಬಗ್ಗೆ ಕುಮಾರಸ್ವಾಮಿ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಯೋಗೇಶ್ವರ್ ಅಲ್ಲಿನ ರಾಜಕೀಯ ಬಗ್ಗೆ ವಿಶ್ಲೇಷಣೆ ಮಾಡಿದ್ದಾರೆ, ಅವರ ಹೇಳಿಕೆಗೆ ಮಹತ್ವ ಕೊಡೋದು ಬೇಡ ಅಂತ ಹೇಳಿದ್ದಾರೆ. ಅಷ್ಟಕ್ಕೂ ಮ್ಯಾಟರ್ ಏನಂತಂದ್ರೆ ಜಮೀರ್ ಆಡಿದ್ದ ಮಾತೇ Channapattana ದಲ್ಲಿ ಮುಳುವಾಗುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆ ಶುರುವಾಗಿರೋದು. ದೇವೇಗೌಡರ ಕುಟುಂಬವನ್ನ ಖರೀದಿ ಮಾಡ್ತೀವಿ ಕರಿಯಾ ಅಂತ ಕೊಟ್ಟಿದ್ದಂತ ಹೇಳಿಕೆಗಳು ಈಗ ಉಲ್ಟಾ ಹೊಡೆದಿವೆ ಅಂತ ಹೇಳಲಾಗ್ತಿದೆ. ಹೀಗಾಗಿನೇ ಸಿಪಿ ಯೋಗೇಶ್ವರ್ ಜಮೀರ್ ಹೇಳಿಕೆಯಿಂದ ಲಾಭವೂ ಆಗಿದೆ ನಷ್ಟವೂ ಆಗಿದೆ ಅನ್ನೋ ಅರ್ಥದಲ್ಲಿ ಹೇಳಿದ್ದಾರೆ. ಇದ್ರ ಬಗ್ಗೆ ಜಮೀರ್ ಅಹಮದ್ ಸ್ಪಷ್ಟನೆ ಕೊಟ್ಟಿದ್ರು. ಅವರು ನನ್ನನ್ನ ಕುಳ್ಳ ಅಂತ ಹೇಳಿದ್ರು, ನಾನು ಈ ರೀತಿಯಾಗಿ ಹೇಳಿದ್ದೀನಿ, ಇದರಲ್ಲಿ ಸೀರಿಯಸ್ ಆಗಿರೋ ವಿಚಾರ ಏನೂ ಇಲ್ಲ ಅಂತ. ಆದ್ರೆ HD Kumaraswamy ಅವರು ನಾನು ಯಾವತ್ತೂ ಜಮೀರ್ನನ್ನ ಕುಳ್ಳ ಅಂತ ಹೇಳಿಲ್ಲ, ಡಿ ಕೆ ಸುರೇಶ್ ಕರಿಯ ಅಂದ್ರೆ ನಾನೇನ್ ಮಾಡೋಕ್ಕಾಗತ್ತೆ ಅಂತ ಹೇಳೋ ಮೂಲಕ ಜಮೀರ್ ಹೇಳಿಕೆಯಿಂದ ಎಫೆಕ್ಟ್ ಆಗಿಲ್ಲ ಅನ್ನೋ ಅರ್ಥದಲ್ಲಿ ಮಾತಾಡಿದ್ದಾರೆ. ಇನ್ನು ದೇವೇಗೌಡರ ಕುಟುಂಬವನ್ನ ಖರೀದಿ ಮಾಡೋ ತಾಕತ್ತಿದೆ ಅನ್ನೋ ಹೇಳಿಕೆಯಿಂದ ಕೂಡ ಹಿನ್ನಡೆಯಾಯ್ತು ಅನ್ನೋ ಚರ್ಚೆ ಆಗ್ತಾ ಇದೆ. ಜಮೀರ್ ಅವರು ಕೊಟ್ಟ ಹೇಳಿಕೆ ಮೈತ್ರಿ ನಾಯಕರಿಗೆ ಅಸ್ತ್ರವಾಗಿದ್ರೆ ಯೋಗೇಶ್ವರ್ ಹೇಳಿಕೆ ನಂತರ ಕಾಂಗ್ರೆಸ್ ಡ್ಯಾಮೇಜ್ ಕಂಟ್ರೋಲ್ ಮಾಡೋದಕ್ಕೆ ಮುಂದಾಗ್ತಾ ಇದೆ. ಆದರೆ ಕಾಂಗ್ರೆಸ್ ಮನೆಯಲ್ಲೇ ಆಕ್ರೋಶ ಭುಗಿಲೆದ್ದಿದ್ದು ಮಂಡ್ಯದಲ್ಲಿ ಕಾರ್ಯಕರ್ತರು ಆಕ್ರೋಶ ಹೊರಹಾಕಿದ್ದಾರೆ. ಜಮೀರ್ ನನ್ನ ಪ್ರಚಾರಕ್ಕೆ ಕರೆಸಲೇಬಾರ್ದಿತ್ತು, ಪ್ರಚಾರಕ್ಕೆ ಕರೆಸಿ ತಪ್ಪು ಮಾಡ್ಬಿಟ್ರು ಅಂತ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಜಮೀರ್ ವಿರುದ್ಧ ಒಕ್ಕಲಿಗ ಸಮುದಾಯವೂ ಒಂದ್ ರೀತಿ ಸಿಡಿದೆದ್ದಿದ್ದು ಪ್ರತಿಭಟನೆಯನ್ನ ಮಾಡೋದಕ್ಕೂ ಕೂಡ ಶುರು ಮಾಡಿದ್ರು. ಒಟ್ನಲ್ಲಿ ಜಮೀರ್ ಆಡಿದ ಎರಡು ಮಾತು ಯೋಗೇಶ್ವರ್ ಅವರ ನಿದ್ದೆಗೆಡಿಸಿದೆ, ಕಾಂಗ್ರೆಸ್ಸಿಗರ ನೆಮ್ಮದಿಯನ್ನೂ ಕೆಡಿಸಿದೆ, ಹಾಗೆ ಒಕ್ಕಲಿಗರನ್ನ ಬಡಿದೆಬ್ಬಿಸಿದೆ. ಜಮೀರ್ ಮಾತು ಮುಸ್ಲಿಮರ ಮತಗಳನ್ನ ಕ್ರೋಢೀಕರಿಸಿದ್ರೆ ಒಕ್ಕಲಿಗ ಸಮುದಾಯದ ಮತಗಳ ಮೇಲೆ ಪರಿಣಾಮ ಬೀರಿದೆ. ಮತದಾನದ ನಂತರ ಈ ವಿಷಯವನ್ನ ಪಕ್ಷದ ಮುಖಂಡರು ಹಾಗೆ ಬೆಂಬಲಿಗರು ನನ್ನ ಗಮನಕ್ಕೆ ತಂದಿದ್ದಾರೆ ಅಂತ ಯೋಗೇಶ್ವರ್ ಹೇಳಿದ್ದಾರೆ. ರಾಜ್ಯ ರಾಜಕೀಯದಲ್ಲಿ ಒಕ್ಕಲಿಗ ನಾಯಕರಾಗಿರೋ ದೇವೇಗೌಡ ಮತ್ತು ಕುಮಾರಸ್ವಾಮಿ ಅವರನ್ನ ನಿಂದಿಸಿದ್ರೆ ಸಮುದಾಯ ಸಹಿಸೋದಿಲ್ಲ. ಒಂದ್ ವೇಳೆ ಇಬ್ಬರ ಬಗ್ಗೆ ಜಮೀರ್ ಆಡಿದ ಮಾತನ್ನ ಸಮುದಾಯ ಗಂಭೀರವಾಗಿ ಪರಿಗಣಿಸಿದ್ರೆ ಜೆಡಿಎಸ್ ಪರ ಒಕ್ಕಲಿಗ ಮತಗಳು ಕ್ರೋಢೀಕರಣವಾಗೋ ಸಾಧ್ಯತೆ ಇದೆ ಅನ್ನೋ ಮಾತನ್ನ ಯೋಗೇಶ್ವರ್ ಹೇಳಿದ್ದಾರೆ. ಹಾಗೆ ನನ್ನ ರಾಜಕೀಯ ಜೀವನದ ದೊಡ್ಡ ಚುನಾವಣೆ ಇದಾಗಿದೆ, ಇಷ್ಟೊಂದು ತೀವ್ರತೆ ಪಡೆಯುತ್ತೆ ಅಂತ ನಾನೇ ಅಂದ್ಕೊಂಡಿರ್ಲಿಲ್ಲ. ಸಮಬಲದ ಪೈಪೋಟಿ ಅಂತೂ ಕಾಣಿಸ್ತಾ ಇದೆ, ಇಬ್ರಲ್ಲಿ ಯಾರೇ ಗೆದ್ರೂ ಕೂದಲೆಳೆ ಅಂತರದಲ್ಲಿ ಮಾತ್ರ ಅಂತ ಯೋಗೇಶ್ವರ್ ಹೇಳಿದ್ದಾರೆ. ನನ್ನ ರಾಜಕೀಯ ಜೀವನ ಒಂದು ಥರ I P L ನಂತಾಗ್ಬಿಟ್ಟಿದೆ. ಆಟಗಾರರು ಒಂದೊಂದು ಸೀಸನ್ನಲ್ಲೂ ಒಂದೊಂದು ತಂಡದಲ್ಲಿ ಆಡುವಂತೆ ಪ್ರತಿ ಚುನಾವಣೆಯಲ್ಲಿ ನಾನು ಒಂದೊಂದು ಪಕ್ಷದಿಂದ ಸ್ಪರ್ಧೆ ಮಾಡ್ತಾ ಬಂದಿದ್ದೀನಿ ಅಂತ ಅವರ ರಾಜಕೀಯ ನಡೆ ಬಗ್ಗೆ ಅವರೇ ಮಾತನಾಡಿದ್ದಾರೆ. ಹೀಗಿರುವಾಗ ಇಬ್ಬರಿಗೂ ಒಂದ್ ರೀತಿ ಪ್ರತಿಷ್ಠೆಯ ಚುನಾವಣೆ, ಎರಡೂ ಪಕ್ಷಗಳಿಗೂ ಕೂಡ ಹೌದು. ಜೊತೆಗೆ D K brothers versus Kumaraswamy ಅಂತ ಬಂದಾಗ ಈ ಕ್ಷೇತ್ರದಲ್ಲಿ ಗೆಲ್ಲಲೇಬೇಕು ಅಂತ ಹಠಕ್ಕೆ ಬಿದ್ದು ಸಾಕಷ್ಟು ತಂತ್ರಗಾರಿಕೆಯನ್ನ ಮಾಡಿ ಪ್ರಚಾರವನ್ನೆಲ್ಲ ಮಾಡಿ ಕೊನೆ ಹಂತದಲ್ಲಿ ಜಮೀರ್ ಕೊಟ್ಟಂತ ಹೇಳಿಕೆಗಳಿಂದ ಕಾಂಗ್ರೆಸ್ಗೆ ಒಂದು ರೀತಿ ದೊಡ್ಡ ಎಫೆಕ್ಟ್ ಆಗಬಹುದು ಅಂತ ಕೂಡ ವಿಶ್ಲೇಷಿಸಲಾಗ್ತಾ ಇದೆ. ಹಾಗೇನೆ ಯೋಗೇಶ್ವರ್ ಅವರು ಆಡಿದಂತ ಹತಾಶೆಯ ಮಾತುಗಳು ಅವರಿಗೇನಾದ್ರೂ ಸೋಲಾಗಬಹುದಾ ಅನ್ನೋ ಆತಂಕ ಈಗಲೇ ಅವರಿಗೆ ಶುರುವಾಗ್ಬಿಟ್ಟಿದೆ ಅಂತಾನು ಅನ್ಸುತ್ತೆ. ಯಾಕಂದ್ರೆ ಇಲ್ಲಿ ದಾಖಲೆಯ ಪ್ರಮಾಣದಲ್ಲಿ ಮತದಾನ ಆಗಿದೆ. ಯಾರು ಗೆಲ್ಲಬಹುದು ಯಾರು ಸೋಲ್ಬಹುದು ಅನ್ನೋದ್ರ ಬಗ್ಗೆ ಈಗಾಗಲೇ ಬೆಟ್ಟಿಂಗ್ ಕೂಡ ಆ ಕ್ಷೇತ್ರದಲ್ಲಿ ನಡೀತಾ ಇದೆ. ಹೀಗಿರುವಾಗ ಯೋಗೇಶ್ವರ್ ಅವರು ಈಗಲೇ ಸೋಲ್ ಒಪ್ಕೊಂಡಿರೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಕಾಂಗ್ರೆಸ್ಗಿಂತ ಬಿಜೆಪಿ ಜೆಡಿಎಸ್ ಕೆಲಸ Channapattana ದಲ್ಲಿ ಬಹಳಷ್ಟು ವರ್ಕೌಟ್ ಆಗಿದೆ ಅಂತ ಹೇಳೋ ಮೂಲಕ ಸೋಲಿನ ಸುಳಿವನ್ನ ಕೊಟ್ಬಿಟ್ಟಿದ್ದಾರೆ. ಹಾಗೆ Zameer Ahmed khan, ಕರಿಯ ಕುಮಾರಸ್ವಾಮಿ ಹಾಗೆ ಮುಸ್ಲಿಮರೆಲ್ಲ ಪೈಸೆ ಪೈಸೆ ಕೂಡು ಹಾಕಿ ಎಚ್ ಡಿ ದೇವೇಗೌಡ ಅವರ ಕುಟುಂಬವನ್ನೇ ಖರೀದಿ ಮಾಡ್ತೀವಿ ಅಂತ ಕೊಟ್ಟಿರೋ ಹೇಳಿಕೆಗಳು ಸೋಲಿಗೆ ಕಾರಣ ಆಗಬಹುದು ಅನ್ನೋ ಅರ್ಥದಲ್ಲೇ ಸಿಪಿವೈ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇಲ್ಲಿ ಕೇವಲ ವಿರೋಧ ಪಕ್ಷದವರು ಬೇರೆಯವರು ಮಾತ್ರ ಅಲ್ಲ, ಜಮೀರ್ ಮಾತಿಗೆ ಕಾಂಗ್ರೆಸ್ನಲ್ಲೇ ಕೆಲವು ನಾಯಕರು ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಜೊತೆಗೆ ಕಾಂಗ್ರೆಸ್ನ ಕೆಲವು ಮುಸ್ಲಿಂ ಮುಖಂಡರೇ KPCC ಗೆ ಪತ್ರವನ್ನ ಬರೆದು ಜಮೀರ್ ಅಹಮದ್ಗೆ ಎಚ್ಚರಿಕೆಯನ್ನ ಕೊಡಬೇಕು, ಅವರ ನಾಲಿಗೆಗೆ ಲಗಾಮು ಹಾಕಬೇಕು ಅನ್ನೋ ಅರ್ಥದಲ್ಲಿ ಸಂದೇಶವನ್ನ ಕಳಿಸಿರೋದ್ರಿಂದ ಸೊ ಕಾದ್ ನೋಡೋಣ ಕಾಂಗ್ರೆಸ್ನಲ್ಲಿ ಯಾವ ರೀತಿ ಡೆವಲಪ್ಮೆಂಟ್ ಆಗಬಹುದು. Channapattana ದಲ್ಲಿ ನಿಖಿಲ್ ಗೆದ್ದು ಯೋಗೇಶ್ವರ್ ಸೋತ್ರೆ ಅದಕ್ಕೆ ನೇರ ಕಾರಣ Zameer Ahmed khan ಆಗೋ ಸಾಧ್ಯತೆಗಳೇ ದಟ್ಟವಾಗಿ ಕಾಣಿಸ್ತಾ ಇದೆ.
ಯೋಗೇಶ್ವರ್ ಅವರು ಸಾಕಷ್ಟು ಚುನಾವಣೆ ಮಾಡಿದ್ದಾರೆ. ಸೊ ಇವತ್ತು ಅವರ ಹೇಳಿಕೆ ಏನು ಕೊಟ್ಟಿದ್ದಾರೆ, ಫಲಿತಾಂಶ ಅವ್ರ ಪರವಾಗಿರ್ತದೆ ಅನ್ನೋದನ್ನು ಹೇಳಿದ್ದಾರೆ. ಬೇರೆಯವರು ಇದು ಸೋಲೊಪ್ಪಿದ್ದಾರೆ ಅನ್ನತಕ್ಕಂಥ ಮಾತನ್ನು ಹೇಳ್ತಾರೆ. ಚುನಾವಣೆಯಲ್ಲಿ ತಂತ್ರಗಾರಿಕೆ ಭಾಳ ಮುಖ್ಯ ಪಾತ್ರ ವಹಿಸ್ತದೆ. ಸೊ ಇವತ್ತು ಚುನಾವಣೆ ಮಾಡಿರ್ತಕ್ಕಂಥ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು, ಮುಖಂಡರು ಎಲ್ಲರೂ ಕೂಡ ಭಾಳ ಆತ್ಮವಿಶ್ವಾಸದಿಂದ ಇದ್ದಾರೆ. ಸೊ ಹಾಗಾಗಿ ಯೋಗೇಶ್ವರವರು ಯಾವ ಆಯಾಮವನ್ನು ಇಟ್ಕೊಂಡು ಹೇಳಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಒಟ್ಟಾರೆ ಫಲಿತಾಂಶ ಕಾಂಗ್ರೆಸ್ ಪಕ್ಷದ ಪರವಾಗಿರ್ತದೆ ಅನ್ನೋಂಥ ಭರವಸೆ ನನಗಿದೆ. ನೋಡಿ, ಮಾತು ಇವತ್ತಾಡಿಲ್ಲ, ನಾನು ಅದನ್ನೇ ನಿಮಗೆ ಪ್ರಶ್ನೆ ಮಾಡ್ತಾ ಇರೋದು. ನೀವು ಸ್ವಲ್ಪ ತಿಂಗಳು ಮಾತು ಇವತ್ತೊಂದೇ ಸಾರಿ ಆಡಿಲ್ಲ, ನೀವು ಹಿಂದೆನೇ ಮಾತಾಡಿದ್ರಲ್ಲ, ಅವತ್ತೇ ಇದನ್ನು ಮೊಟಕು ಮಾಡಬೇಕಾಗಿತ್ತು. ನೀವು ಮಾಧ್ಯಮದ ಪಾತ್ರವನ್ನು ವಹಿಸ್ತಕ್ಕಂಥವ್ರು, ಮಾಧ್ಯಮದ ನಿಷ್ಪಕ್ಷಪಾತವಾದಂಥ ಮಾತುಗಳನ್ನು ಆಡ್ತಕ್ಕಂಥವ್ರು, ಹಿಂದೆ ಅವರು ಮಾತನಾಡಿದಂಥ ಸಂದರ್ಭದಲ್ಲೇನೆ ಇದಕ್ಕೆ ನೀವು ಕಡಿವಾಣ ಹಾಕಬೇಕಾಗಿತ್ತು, ನಿಮ್ಮ ಧ್ವನಿಯನ್ನು ಎತ್ತಬೇಕಾಗಿತ್ತು. ಇದು ಕೇವಲ ಚುನಾವಣಾ ಸಂದರ್ಭದಲ್ಲಿ ನೀವು ಧ್ವನಿಯನ್ನು ಎತ್ತದ್ದು ಎಷ್ಟು ಸರಿ, ನಮ್ಮ ಮೇಲಿನ ಕೋಪನ ಇದು ಅನ್ನೋದು ನನಗೆ ಅನುಮಾನ ಶುರುವಾಗಿದೆ, ನನ್ನ ವೈಯಕ್ತಿಕ ಅಭಿಪ್ರಾಯ.